ಪ್ರಾರಂಭಿಕ ಸಾಮಾನ್ಯಕ್ಕೂ ಸರಿ ನಿಮ್ಮ ಕಷ್ಟ ಸುಟ್ಟುಗಳಿಗೆ ಕನ್ಸ ಕಾರ್ಯಕರ್ತಾಗಿ ಕಲೆಕ್ ಪಡೆದ ಅಭ್ಯರ್ಥಿಗೆ ಹದಿನೇಳು ರಾತ್ರಿ ಡಿಕೆ ಶಕ್ತವರ ನೇತೃತ್ವದಲ್ಲಿ ತಮ್ಮೆಲ್ಲರ ಮಾರ್ಗದರ್ಶನದಲ್ಲಿ ನಾನು ಕೆಲಸ ಮಾಡ್ತೇನೆ ಅವರನ್ನು ಕೂಡ ಮೇಡಮಿ ಇದು ಕೇವಲ ಆಕಸ್ಮಿಕ ಒಂದು ದುರ್ಘಟನೆ ಕೇಳ್ಕೊಂಡು ಈಗ ಇದು ಇದು ಜನತಾದಳದ ಗೆಲುವಲ್ಲ ಮತ್ತು ಭಾರತೀಯ ಜನತಾ ಪಕ್ಷದ ಗೆಲುವಲ್ಲ ಇದು ನನ್ನ ಮೇಲಿನ ಆಕ್ರೋಶದ ಗೆಲುವು ಹಾಗಾಗಿ ಈ ಹೊರೆಯನ್ನ ನಾನು ಮಾಡ್ತಾ ಇದ್ದೇನೆ ಕೂಡ ನೆಮ್ಮದಿಯಿಂದ ಪಕ್ಷ ಸಂಘಟನೆಯಲ್ಲಿ ಜನಸಾಮಾನ್ಯರಿಗೆ ಬೇಕಾದಂತಹ ಕೆಲಸಗಳನ್ನ ಪೂರಕವಾಗಿ ಮಾಡೋದರ ಮುಖಾಂತರ ಈ ಕ್ಷೇತ್ರದ ಈ ತಾಲೂಕಿನ ರೈತರ ಕಲಿತ ಮೃತ ಸಂದರ್ಭದಲ್ಲಿ ಹೇಳ್ತಾ ಮೊದಲನೇ ಜನರು ಹೇಳಿ ನನ್ನ ಮಾತನ್ನ ಬಳಸ್ತೇನೆ